GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಿಜವಾಗ್ಲೂ ಇವತ್ತು ತುಂಬಾ ಸಂತೋಷ ಆಗ್ತಕ್ಕಂಥ ವಿಷಯ. ಸ್ಪೆಷಲ್ ಆಗಿ ಅಂತ ಹೇಳಿದ್ರೆ ನಮ್ಮ ಇಡೀ ಹಗರಿಬೊಮ್ಮನಹಳ್ಳಿಗೆ ಇದು ಸ್ಪೆಷಲ್. ಯಾಕಂತ ಹೇಳಿದ್ರೆ ನಮ್ಮ ದೇಶವನ್ನ, ನಮ್ಮ ರಾಜ್ಯದಿಂದ ಹಿಡಿದು ದೇಶವನ್ನ ಪ್ರತಿನಿಧಿಸಿ ಸುಮಾರು ಒಂಬತ್ತು ಜನರ ತಂಡ ಇವತ್ತು ಮಲೇಷಿಯಾದ ಇಪೋ ಸಿಟಿಯಲ್ಲಿ ಇರ್ತಕ್ಕಂಥ ಹನ್ನೊಂದರಿಂದ ಇನ್ನು ಹದಿನೈದು ನಿನ್ನೆವರೆಗೂ ಅಂತಾರಾಷ್ಟ್ರೀಯ ಒಂದು ಕರಾಟೆ ಚಾಂಪಿಯನ್ಶಿಪ್ ಅಲ್ಲಿ ನಮ್ಮ ಟ್ರೆಡಿಷನಲ್ ಶೋಟೋಕನ್ ಕರಾಟೆ ಅಕಾಡೆಮಿಯ ಫೌಂಡರ್ ಏನಿದ್ದಾರೆ ಕಡ್ಡಸ್ವಾಮಿ ಅವರು, ಅವರ ಒಂದು ಟೀಮ್ ಅನ್ನ ತಗೊಂಡು ಆ, ಹೋಗಿ ಅಲ್ಲಿ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನ ಆ, ಮಕ್ಕಳ ಕಡೆಯಿಂದ ಮಾಡಿಸಿ, ಅದರಲ್ಲಿ ವಿಶೇಷವಾಗಿ ನಮ್ಮ ನಬಿ ನಬೀರ್ ಅವರು ಇದು ಎರಡನೇ ಒಂದು ಅಂತಾರಾಷ್ಟ್ರೀಯ ಟೂರ್ನಮೆಂಟ್ ಅಲ್ಲಿ ವಿಜೇತ ಆಗಿದ್ದ ಎರಡನೇ ಸರ್. ನವೆಂಬರ್ ಅಲ್ಲಿ ಈ, ಆ, ದೆಹಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಇಂಟರ್ನ್ಯಾಷನಲ್ ನ್ಯಾಷನಲ್ ಲೆವೆಲ್ ಚಾಂಪಿಯನ್ಶಿಪ್ ಅಲ್ಲಿ ಆ, ಇವರು ಆಯ್ಕೆ ಆಗ್ತಾರೆ ನಮ್ಮ ಇಡೀ ಕರ್ನಾಟಕ ಟೀಮ್ ಅಲ್ಲಿ. ಅದ್ರ ಎಸ್ಪೆಷಲಿ ನಮ್ಮ ಕಡೆಯಿಂದ ಒಂದು ಹುಡುಗ ಆಯ್ಕೆ ಆಗ್ತಾರೆ ಸರ್. ಅಲ್ಲಿ ಆಯ್ಕೆ ಆದ ನಂತರ ಇವರಿಗೆ ತರಬೇತಿಯನ್ನ ನೀಡಿ ಹೊಸಪೇಟೆಯಲ್ಲಿ ಒಂದು ಎರಡು ದಿನ ತರಬೇತಿ ಆಗುತ್ತೆ. ಹೌದು, ಗ್ರಾ- ನಮ್ಮ ಕಡ್ಡಸ್ವಾಮಿ ಸರ್ ತರಬೇತಿ ಮಾಡ್ತಾರೆ. ಆಮೇಲೆ ಒಂದಿನ ಬಳ್ಳಾರಿ ಜೆ ಎಸ್ ಡಬ್ಲ್ಯೂ ಅಲ್ಲಿ ತರಬೇತಿ ನಡೀತದೆ. ಅಲ್ಲಿಂದ ಒಂಬತ್ತು ಜನರ ತಂಡ ಮಲೇಷಿಯಾದಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎರಡು ದೇಶಗಳು ಉಜ್ಬೆಕಿಸ್ತಾನ ಮತ್ತೆ ದ- ಟರ್ಕಿ ಅಂತ ಹೇಳಿದ್ರು, ಎರಡು ದೇಶಗಳ ಮೇಲೆ ವಿಜಯವನ್ನ ಸಾಧಿಸಿ ಫೈನಲ್ ಆಗಿ ಆ, ಕತಾದಲ್ಲಿ ದ- ದ್ವಿತೀಯ ಸ್ಥಾನವನ್ನ ಮತ್ತೆ ಕುಮಿತೆಯಲ್ಲಿ ಏನು ನಲವತ್ತು ವರ್ಷ ಒಳಗಿರ್ತಕ್ಕಂಥ ವಿಭಾಗದ ಅರವತ್ತೈದು ಕೆಜಿ ಅರವತ್ತೇಳು ಕೆಜಿ ತೂಕದಲ್ಲಿ ಇರ್ತಕ್ಕಂಥದ್ರಲ್ಲಿ ಫೈಟ್ ಅಲ್ಲಿ ಕುಮಿತೆ ಅಂತ ಕರಿತೀವಿ, ಅದರಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿರೋದು ನಮ್ಮೆಲ್ಲರಿಗೂ ತುಂಬಾ ಸಂತೋಷ, ಅತಿ ಹೆಚ್ಚು ಸಂತೋಷನ ತಂದಿತ್ತು ಅಂತ ಹೇಳಕ್ ಬಯಸ್ತೇನೆ. ವಿಶೇಷವಾಗಿ ಇನ್ನು ಅಂತ ಹೇಳಿದ್ರೆ ಆ, ನಮ್ಮ ನವಿ ನಮ್ಮ ಕರ್ಮಯೋಗ ಟ್ರಸ್ಟ್ ನ ಆ, ಆ, ಸದಸ್ಯ ಆಗಿರೋದು ನಮ್ಗೆ ಬಹಳ ಸಂತೋಷ. ನಮ್ಮ ಅಧ್ಯಕ್ಷರು ಸಹಿತ ಜೊತೆಯಾಗಿದ್ದಾರೆ.
ಸಂತೋಷ ಆಗಿದೆ. ಯಾಕಂದ್ರೆ ಇಡೀ ಅಂತಾರಾಷ್ಟ್ರೀಯ ಹೋಗುವಂತ ನಮ್ಮ ಹಗರಿಬೊಮ್ಮನಹಳ್ಳಿಯ ಕೀರ್ತಿಯ ಪಟಾಕಿಯನ್ನ ಮಲೇಷಿಯಾದಲ್ಲಿ ಹೋಗಿ ಆಡಿಸಿದ್ದಾನಂದ್ರೆ ಅದು ಸ- ಸಾಮಾನ್ಯ ವಿಷಯ ಅಲ್ಲ, ಹೆಮ್ಮೆಯ ಸಂಗತಿ. ಯಾಕಂದ್ರೆ ಇವರ ತಂದೆ ತಾಯಿ ಮಾಡಿರ್ತಕ್ಕಂಥ ಆ ಧ್ಯಾ- ಇದು ಇದು ಪರಿಶ್ರಮದಿಂದ ಹಾಗೂ ಕಟ್ಟೆ ನಮ್ಮ ಕಟ್ಟೆ ಸಂಸ್ಥೆ ಆಗಿರಬಹುದು, ಸುಭಾಷ್ ಸಾರ್ ಆಗಿರ್ಬೋದು, ಇವರ ಕಠಿಣ ಶ್ರಮದಿಂದ ಇವತ್ತು ಯಶಸ್ಸನ್ನು ನಮ್ಮ ನಬಿ ಸಾಬ್ ಅವ್ರು ಗಳಿಸಿದಾರಲ್ಲ. ಹಾಗೆ ನಮ್ಮ ಕರ್ಮಯೋಗ ಟ್ರಸ್ಟ್ನ ಹುಡುಗ, ಯಾಕಂದ್ರೆ ನಮ್ಮ ಜೊತೆಗಿರ್ತಕ್ಕಂಥ ಹುಡುಗ ಇಂದ ಅಂತ ಒಬ್ಬ ವೃತ್ತಿಯಲ್ಲಿ ಒಂದು ಕೊಡುಗು ಬಟ ಕೊಡಗು ಕುಟುಂಬದಲ್ಲಿ ಜನಿಸಿ ಒಂದು ವೃತ್ತಿಯಲ್ಲಿ ಒಂದು ಮೆಕ್ಯಾನಿಕ್ ಗ್ಯಾರೇಜ್ ಇಟ್ಕೊಂಡು ಒಂದು ಬೈಕ್ ರಿಪೇರಿ ಮಾಡ್ಕೊಂಡು ಅಂದೇನು ಸ್ಥಿತಿವಂತಲ್ಲ ಅಂತದ್ರಲ್ಲಿ ಮಲೇಷಿಯಾಗೆ ಹೋಗಿ ಒಂದು ಸ್ಪರ್ಧೆ ಮಾಡಿ ಇವತ್ತು ನಮ್ಮ ದೇಶ ಮತ್ತು ರಾಜ್ಯ ಹಾಗೂ ನಮ್ಮ ಊರಿನ ಕೀರ್ತಿಯನ್ನು ತಂದಿದ್ದಾನೆ. ಅವರಿಗೆ ಎಷ್ಟು ಹೇಳಿದ್ರು ಸಾಲದು. ಯಾಕಂದ್ರೆ ಅವ್ರಿಗೆ ಕೋಟಿ ಕೋಟಿ ಅಭಿನಂದನೆ ತಿಳಿಸ್ತೀವಿ. ಯಾಕಂದ್ರೆ ನಮ್ಮ ಟ್ರಸ್ಟ್ ಹುಡುಗ. ಹಾಗೆ.
ಹೆಚ್ಚಿನಾಗಿ ಇದರೆಲ್ಲ ನಮ್ಮ ಸುಭಾಷ್ ಸರ್ಗೆ ಕ್ರೆಡಿಟ್ ಹೋಗುತ್ತೆ. ಯಾಕಂದ್ರೆ ಇನ್ನು ಹೆಚ್ಚು ಯಾಕಂದ್ರೆ ಮಾಡ್ಲಿ, ಅವ್ರೇನೋ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗ್ಲಿ, ಬೆಳಿಲಿ ಅಂತ ನಾವು ನಬಿ ಸಾಬ್ ಹಾಸ್ತಾ ಯಾವಾಗಲೂ ನಮ್ಮ ಟ್ರಸ್ಟ್ ಅವ್ರ ಜೊತೆಗೆ ಇರ್ತಂತ ಹೇಳ್ತಾ ಒಂದೆರಡು ಮಾತುಗಳು ಮುಗಿಸ್ತೇನೆ.
ನಿಮ್ಮ ಹೆಸರು ಏನು ಹೇಳ್ರಿ?
ನಬಿ ಸಾಹೇಬ್.
ಹೌದಾ? ಹಗರಿ ಬೊಮ್ಮನಹಳ್ಳಿಯಿಂದ ಮಲೇಶ್ ಅವರಿಗೆ ಪ್ರಯಾಣ ಬೆಳೆಸಿದ್ರಿ.
ಹಾಂ ಸರ್.
ಅಲ್ಲಿ ಏನು ಮಾಡಿದ್ರಿ?
ಸರ್, ಪ್ರಥಮವಾಗಿ ಪ್ರವಾಸವನ್ನು ಮಾಡಿದ್ವಿ. ಅದಾದ್ಮೇಲೆ ಮೂರು ದಿನ ಒಂಬತ್ತರಿಂದ ಹನ್ನೊಂದನೇ ತಾರೀಕುವರೆಗೂ ಟೂರ್ನಮೆಂಟ್ ಇದಿತ್ತು. ಅದ ಟರ್ಕಿ ಮತ್ತೆ ತ- ಉಜ್ಬೆಕಿಸ್ತಾನ, ರಷ್ಯಾ ಇವೆಲ್ಲ ಬಂದಿದ್ವು ಸರ್. ಅದರಲ್ಲಿ ನನ್ನ ನನ್ನ ಮೇಲೆ ಬಿದ್ದಿದ್ದು ಎರಡು ರೌಂಡ್ ಇದಾಗಿತ್ತು. ಫೈನಲ್ ಫೈನಲ್ ವರೆಗೂ ಅವ್ರ ಮೇಲೆ ಇದು ಮಾಡಿದ್ದೀನಿ. ಆ, ಒಳ್ಳೆ ಅವರು ಕೂಡ ಒಳ್ಳೆ ಫೈಟ್ ಕೂಡ ಕೊಟ್ಟರು. ಇದಕ್ಕೆಲ್ಲ ಕ್ರೆಡಿಟ್ ಏನೆಂದ್ರು ಕೂಡ ಹಿಂದೆ ಗುರು ಇರ್ಬೇಕು, ಮುಂದೆ ಗುರಿ ಇರ್ಬೇಕು ಅಂತ ಹೇಳ್ತಾರೆ. ಆ ಗುರು ನಮ್ಗೆ ಕಪಿಸ್ವಾಮಿ ಸರ್, ಸುಭಾಷ್ ಸರ್, ಆ, ಅದೇ ಸರ್, ಒಂದು ನಮ್ ನಮ್ಮ ಊರಿಗೆ, ನಮ್ಮ ದೇಶಕ್ಕೆ ಒಂದು ಹೆಮ್ಮೆ ತಂದ್ರು ಖುಷಿ ಸರ್.
ಹಾಂ, ಖುಷಿ. ಈಗ ನಬಿ ಸಾಬ್, ಒಂದು ನಿಮಿಷ. ನಬಿ ಸಾಬ್, ಈಗ ನೀವೇನು ಓದಿದ್ದೀರಿ ಹೇಳ್ರಿ?
Sir, I T I finish ಆಗಿದೆ ಸರ್.
ಫಿನಿಶ್ ಆಗುತ್ತೆ.
ಹ್ಮ್ ಇವಾಗ mechanic sir, two wheeler mechanic garage ಇಟ್ಕೊಂಡಿದ್ದೀನಿ A P M C circle sir.
ಈಗ ಏನು ಮಾಡ್ತಾ ಇದ್ದೀರಿ? ಎಲ್ಲಿ ಇಟ್ಕೊಂಡಿದ್ದೀರಿ? Hagaribommanahalli A P M circle.
Hagaribommanahalli Kottur circle, A P M C complex.
ನಿಮ್ಮ ಫಾದರ್ ಮದರ್ ಹೆಸರು?
Sir, father Subhan Saheb, ಆ, ವೃತ್ತಿ ಬಂದು ಅಮಲಿ ಕೆಲಸ ಮಾಡ್ತಾರೆ.
ಹಾಂ
ಮದರ್ ಬಂದು ಮುಮ್ತಾಜ್, ಆ, ಮನೆಯಲ್ಲಿ ವೈಸ್ ವೈ ಹೌಸ್ ವೈಫ್.
ಹಾಂ. ಈಗ ನಾನೇನು ಹೇಳ್ತೀನಿ ಗೊತ್ತಾ, ತಾಲೂಕ್ ಲೆವೆಲ್ನಲ್ಲೇ ಗೆದ್ದ ಹೆಸರು ಮಾಡೋದೇ ದೊಡ್ಡ ವಿಷಯ, ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಗೆದ್ದು ಮಾಡೋದು ಇನ್ನೂ ದೊಡ್ಡ ವಿಷಯ.
ಹಾಂ ಸರ್. ಹಾಂ
ಈಗ ನೀವು ಇಂಥದ್ರಲ್ಲಿ ಇಂಟರ್ನ್ಯಾಷನಲ್ ಅವ್ರಿಗೆ ಹೋಗಿಬಿಟ್ಟು ಅಲ್ಲೆಲ್ಲ ಗೆದ್ದು ಬಂದಿದ್ದೀರಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ.
ಹಾಂ ಹಾಂ ಸರ್.
ಯಾಕಂದ್ರೆ ಒಂದು ದೇಶಕ್ಕೆ ಹೆಸರು ತರೋ ಒಂದು ವಿಷಯ.
ಹಾಂ ಸರ್.
ನೀವು ಬಡತನದಲ್ಲೇ ಬೆಳೆದ್ರಿ ಅಲ್ವಾ?
ಹಾಂ ಸರ್.
ನಿಮ್ಮ ತಂದೆ ತಾಯಿಗಳು ಕೂಲಿ ಮಾಡ್ಕೊಂಡು ಕೆಲಸ ಮಾಡೋರು, ಅಂಥವ್ರ ಮಗ ಈಗ ಇಷ್ಟು ಮಟ್ಟಿಗೆ ಬಂದಿದ್ದೀರಾ ಅಂತ ಹೇಳಿದ್ರೆ ಮೊದಲು ನಿಮಗೆ ಇದ್ರ ಸೇರ್ಬೇಕಂತ ಯಾವಾಗ ಅನ್ಸಿತ್ತು, ಹ್ಯಾಕ್ ಮಾಡಿದ್ರಿ, ಹ್ಯಾಕ್ ಸೇರಿದ್ರಿ?
ಹಾಂ ಸರ್, ಒಂದು ಆ, ಚಿಕ್ಕ ವಯಸ್ಸಲ್ಲಿ ಮೊಮ್ಮಕ್ಕಳು ಫಿಟ್ ಆಗಿರ್ಲಿ, ಒಂದು ಇದು ಮ್, ಜವಾಬ್ದಾರಿ ಬರ್ಲಿ, ಒಂದು ಶಿಸ್ತಿರ್ಲಿ ಅಂತ ನಾ ಅಪ್ಪಾಜಿಯವರು ಸಾರ್ ಹತ್ರ ಕಳಿಸಿದ್ರು. ಅಲ್ಲಿಂದ ಬೆಳೀತಾ ಬೆಳೀತಾ ಇದ್ರಲ್ಲೇ ಓದಿಗಿಂತ ಜಾಸ್ತಿ ಕರಾಟೆಲೆ ಬಹಳ ಅಭ್ಯಾಸ ಅಭ್ಯಾಸ ಇದ್ರಾಗದೆ ಅಭ್ಯಾಸ ಮಾಡ್ಕೊಂತ ಏನಾದ್ರೂ ಅಚೀವ್ ಮಾಡಂಗಿದ್ರೆ ಕರಾಟೆಲೆ ಮಾಡೋಣ, ಯಾಕಂದ್ರೆ ಸ್ಪೋರ್ಟ್ಸ್ ಅಲ್ಲಿ ಸ್ವಲ್ಪ ಕಾಂಪಿಟೇಷನ್ ಕಮ್ಮಿ ಇರ್ಬೋದು ಅನ್ನೋ ಥಿಂಕ್ ಅಲ್ಲಿ ಬಂದೆ.
ಹ್ಮ್.
ಅಲ್ಲಿ ಇವಾಗ ಒಂದು ಅಚೀವ್ ಬರ್ತಾ ಇದೀನಿ ಸರ್. ಇನ್ನು ಅಚೀವ್ ಆಗಿಲ್ಲ ಅನ್ಕೊಂಡಿದೀನಿ, ಅಚೀವ್ ಮಾಡ್ತೀನಿ ಸರ್ ಇನ್ನು ಆದಷ್ಟು.
ಹಾಂ. ಈಗ ಸುಭಾಷ್ ಸುಭಾಷ್ ಅವರು ಅನೇಕ ಶಿಷ್ಯಂದ್ರಗಳನ್ನ ತಯಾರು ಮಾಡಿದ್ರು ಈ ಥರ.
ಹಾ
ಅದರಲ್ಲಿ ನೀವು ಕೂಡ ಒಬ್ಬರು ಶಿಷ್ಯಂದ್ರು.
ಹಾ ಸರ್.
ಈಗ ನೀವು ಮಾಸ್ಟರ್ ಆಗಿದ್ದೀರಿ. ಈಗ ಏನು ಹೇಳ್ತೀರಿ ಸುಭಾಷ್ ಅವ್ರ ಬಗ್ಗೆ?
ಹಾ ಸರ್. ಸರ್, ನೋ ವರ್ಸ್ ಸರ್. ಅವ್ರ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಸರ್, ಒಬ್ರು ತಂದೆ ಏ- ಏನ್ ಮಾಡ್ಬೋದು ಸರ್?
ಹಾಂ
ತಂದೆ ತಂದೆ ಆದ್ರೂ ಸ್ಕೂಲಿಗೆ ಸೇರಿಸ್ಬೋದು, ಕೆಲಸ ಇದು ಮಾಡ್ಬೋದು.
ಹಾಂ.
ಅದಕ್ಕೂ ಜಾಸ್ತಿನೇ ಸರ್, ತಂದೆಗಿಂತ ಜಾಸ್ತಿನೇ ಸರ್.
Very good, very good, very good. ಮತ್ತು ಈಗ ನೀವು ಇಷ್ಟೆಲ್ಲ ಆ, ಇದನ್ನ ಅಚೀವ್ಮೆಂಟ್ ಮಾಡ್ತಾ ಇದ್ದೀರಲ್ಲ, ಅಂದರೆ ಇನ್ನೂ ಅಚೀವ್ಮೆಂಟ್ ಮಾಡಲಿ, ನಾವು ನಮ್ಮ ಚಾನಲಿಂದ ಕೂಡ ಹರಿಸ್ತೀವಿ.
ಹಾ ಹಾ ಹಾ
ಈಗ ಇನ್ನೂ ಆ, ಕೆಲವು ಯುವಕರಿಗೆ ಏನಾದ್ರು ಹೇಳಕ್ ಬಯಸ್ತೀರಾ?
ಹಾ
ಯಾವ ರೀತಿ ಇರ್ತೈತೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ? ಚೆನ್ನಾಗಿರ್ತದ ಹೆಂಗ? ಅದನ್ನ ಮಾಡಿದ್ರೆ ಏನು ಆ, ಎಷ್ಟು ಇದಾಗ್ತಾರ?
ಸರ್, ಕೆಲವೊಂದು ಟೈಮಲ್ಲಿ ಇವಾಗ ಓದಿನ ಜೊತೆ ಇದು ಮಾಡೋದು ತಪ್ಪೇನಿಲ್ಲ.
ಹ್ಮ್ ಎಸ್
ಹಾ ಯಾಕಂದ್ರೆ ಕೆಲವೊಂದು ಟೈಮಲ್ಲಿ ಎಂತೆಂತ ಕಾಲೇಜಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಪರ್ಸೆಂಟೇಜ್ ಬಂದ್ರು ಕೂಡ ಸೀಟ್ ಸಿಗಲ್ಲ ಸರ್.
ಹ್ಮ್ ಹ್ಮ್
ಕೆಲವು ಆ ಟೈಮಲ್ಲಿ ನಮ್ಮ ಕರಾಟೆ ಅಚೀವ್ ಮಾಡಿರೋ ಸರ್ಟಿಫಿಕೇಟ್ಸ್ ಅಪ್ಲೈ ಮಾಡಿದ್ರೆ ಜಸ್ಟ್ ನೈಂಟಿ ಆದ್ರೂ ಕೂಡ ಸೀಟ್ ಸಿಗೋ ಚಾನ್ಸಸ್ ಬಹಳ ಇದೆ ಸರ್.
ಎಸ್ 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 ಹಾಂ, ಒಟ್ಟಿನಲ್ಲಿ ನಮ್ಮೂರಲ್ಲಿ ಕರಾಟೆಯನ್ನ ಒಂದು ಒಂದು ಉನ್ನತ ಸ್ಟೇಜಿಗೆ ನೀವೆಲ್ಲ ತಗೊಂಡು ಹೋಗ್ತಾ ಇದ್ದೀರಾ ಅಲ್ವಾ?
ಹಾ ಸರ್. ಹಾ ಸರ್.
ಸುಭಾಷ್ ಸರ್ ಜೊತೆಗೆ ನೀವೆಲ್ಲ ಹುಡುಗರು ಸೇರಿ ತಗೊಂಡು ಹೋಗ್ತಾ ಇದ್ದೀರಾ ಅಲ್ವಾ?
ಹಾ ಸರ್.
ಹಗರಿಬೊಮ್ಮನಹಳ್ಳಿ ಬಗ್ಗೆ ಮತ್ತೆ ಆ, ನಿಮ್ಮ ತಂದೆ ತಾಯಿ ಬಗ್ಗೆ ಏನು ಅನ್ಸುತ್ತೆ?
ಸರ್, ಅವ್ರಂತಾರೆ ನನ್ನ ಮಗ ನ- ಅಂತ ಮಗ ಸಿಕ್ಕಿರೋದು ಗ್ರೇಟ್ ಅಂತ. ಅದಲ್ಲ ಸರ್, ಇಂಥ ಗುರು, ಇಂಥ ತಂದೆ ತಾಯಿ ಪ್ಲಸ್ ಸ್ನೇಹ ಬಳಗ, ಕರ್ಮ ಟ್ರಸ್ಟ್ ಫ್ಯಾಮಿಲಿ, ಇದು ಸಿಕ್ಕಿರೋದು ನನ್ನ ಪುಣ್ಯ ಸರ್.
ಹಾಂ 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 ವೆರಿ ಗುಡ್, ವೆರಿ ಗುಡ್. ಇನ್ನು ಮುಂದೆ ಏನೇನು ಮಾಡ್ಬೇಕು ಅಂತ ಇದೆ ನಿಮ್ಮ ಮನಸ್ಸಲ್ಲಿ?
ಸರ್ ಮುಂದೆ
ಅಲ್ಲ, ಮುಂದೆ ಮುಂದಿನ ಯೋಜನೆಗಳು ಏನಾದ್ರು ಇದಾವ?
ಸರ್ ಮುಂದೆ ಈ ಇದ್ರಲ್ಲಿ ಏನಾದ್ರು ಆಯ್ಕೆ ಆದ್ರೆ ಮುಂದೆ ಮತ್ತೆ ನ- ಇದು ಸರ್ಕಾರ ಏನಾದ್ರು ನಮಗೆ ಇದು ಮಾಡಿದ್ರೆ ಇಲ್ಲೊಂದು ಜಾಗ ನಮಗೆ ಅನುಕೂಲ ಮಾಡಿಕೊಟ್ರೆ ಅಲ್ಲೇ ಒಂದು ಡೋಜೋನ್ ಓಪನ್ ಮಾಡಿ ಆ ಡೋಜೋದಲ್ಲಿ ನಿರಂತರ ಪ್ರಾಕ್ಟೀಸ್ ನನ್ನಂತ ಹುಡುಗರಿಗೆ ಇನ್ನೂ ಬೆಳೆಸ್ತೀನಿ ಸರ್.
ಹ್ಮ್ ಹ್ಮ್ ಎಸ್ ಎಸ್ ಹಾಂ ಸುಭಾಷ್, ಈಗ ಈಗ ಸರ್ಕಾರದಿಂದ ಏನೇನು ಸವಲತ್ತು ಸಿಗ್ತಾ ಇದಾವೆ ನಿಮಗೀಗ?
ಸರ್, ಈಗ ಸರ್ಕಾರದಿಂದ ಇತ್ತೀಚೆಗೆ ನಾವು ಹೆಣ್ಮಕ್ಳ ಒಂದು ಸಬಲೀಕರಣಕ್ಕೋಸ್ಕರ ಎಲ್ಲ ಮೊರಾರ್ಜಿ ಶಾಲೆಗಳು ಮತ್ತೆ ಸರ್ಕಾರಿ ಶಾಲೆಗಳಿಗೆ ನಾವು ತರಬೇತಿ ಕೊಡೋದು, ಮಕ್ಕಳನ್ನ ಒಂದು ಆತ್ಮರಕ್ಷಣೆ ಕಲೆಗಳನ್ನ ಕಲಿಸಕ್ಕೆ ಒಂದು ಅವಕಾಶ ಮಾಡ್ಕೊಡ್ತೀವಿ.
ಹ್ಮ್ ಅದು ಅದು ಕಲ್ಸಾ ಇದಾರೆ ನೀವು ಡಿ ಆರ್ ಕ್ರಿಯಾಗಂಡಲ್ಲಿ ಪೊಲೀ ಪೊಲೀಸರಿಗೆ ಇದನ್ನ ಟ್ರೈನಿಂಗ್ ಟ್ರೈನ್ ಅಪ್ ಮಾಡ್ತಾ ಇದ್ದೀರಾ, ಬಹಳಷ್ಟು ಜನಕ್ಕೆ ಅಫಿಷಿಯಲ್ಸ್ ಎಲ್ಲ ಟ್ರೈನ್ ಅಪ್ ಮಾಡ್ತಾ ಇದ್ದೀರಾ.
ಅದರಿಂದ ಆ ಟ್ರೈನ್ ಮಾಡ್ತಾ ಇದ್ದೀವಿ ಸರ್, ಮಾಡ್ತಿದ್ದೀವಿ. ದುರ್ಗಾ ಪಡೆಗೆ ನಾವು ಟ್ರೈನ್ ಮಾಡಿದ್ವಿ. ಹೌದು,
ಅದನ್ನ ಅದನ್ನ ನಾನು ಕೇಳಿದ್ರೆ ನಾನು ಕೇಳ್ತಿರೋದು, ಈಗ ಮಲೇಷ್ಯಾಗೆ ಹೋದ್ರು ಹೋಗಿ ಬಂದ್ರಲ್ಲ, ಇವ್ರಿಗೆ ಏನಾದ್ರೂ ಸರ್ಕಾರದಿಂದ ಸಿಗ್ತಾ ಏನೋ ಸೌಲಭ್ಯ ಸಿಗ್ತಾ ಇದೆಯಾ? ಯಾರಾದ್ರೂ ಏನಾದ್ರೂ ಹೆಲ್ಪ್ ಮಾಡಿದ್ರ ಹೇಗೆ?
ಏನೂ ಇಲ್ಲ ಸರ್. ಸರ್ಕಾರದಿಂದ ಯಾವುದೇ ರೀತಿಯ ಇದು ನಮ್ಗೆ ಸಹಾಯ ಆಗ್ಲಿ ಅಥವಾ ಈ ಒಂದು ಕರಾಟೆ ಬಗ್ಗೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಮೈದಾನ ಆಗ್ಲಿ ಅಥವಾ ಟೀಚರ್ಸ್ ಅನ್ನ ಅಪಾಯಿಂಟ್ ಮಾಡ್ಕೊಳೋದಾಗ್ಲಿ ಅಥವಾ ವರ್ಷ ಪೂರ್ತಿ ಸರ್ಕಾರಿ ಶಾಲೆಗಳಲ್ಲಿ ತರಬೇತಿ ನಮಗೆ ಕೊಡ ಕೊಟ್ರೆ ಒಂದಿಷ್ಟು ಮಕ್ಕಳು ಕರಾಟೆ ಕಲಿತಾರೆ, ಒಂದಿಷ್ಟು ಮಕ್ಕಳಿಗೆ ಅವಕಾಶ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ತರ ವಿದ್ಯಾರ್ಥಿಗಳು ಹೆಚ್ಚು ಮಟ್ಟದಲ್ಲಿ ಬೆಳೀತಾರೆ. ಯಾಕಂದ್ರೆ ಆಲ್ರೆಡಿ ಕರಾಟೆಯನ್ನ ಸ್ಕೂಲ್ ಗೇಮ್ಸ್ಗೆ ಸೇರಿಸಿದ್ದಾರೆ.
ಹ್ಮ್
ಸೊ ಆ ಮುಖಾಂತರ ಹುಡುಗರು ಖೇಲೋ ಇಂಡಿಯಾದವರೆಗೂ ಹೋಗ್ಬೋದು.
ಹ್ಮ್ ಅಂದ್ರೆ ಗೌರ್ಮೆಂಟ್ಲಿಂದ ಸಹಾಯ ಸಿಗ್ಬೇಕು ಸಿಗ್ಬೇಕು ಹ್ಮ್, ಬಹಳ ಖರ್ಚು ಬರ್ತದೆ ಸುಭಾಷ್ ಅಲ್ವಾ?
ಆ ಸರ್ಟಿಫಿಕೇಟ್ ಅವರು ಹೆಚ್ಚು ಸಹಾಯ ಬೇಕಾಗಿದ್ದು ಬಹಳ ಖರ್ಚು ಬರ್ತದೆ, ಸುಮಾರು ಖರ್ಚು ಬರ್ತದೆ ಸರ್ ಹೋಗುವಾಗ.
ಅದನ್ನೆಲ್ಲ ಮಾಡ್ತೀರಿ.
ಇಲ್ಲಿಂದ ಬ್ಯಾಂಗ್ಳೂರ್ ಟ್ರಾವೆಲ್.
ಈಗ ಈಗಿನ ಕಾಲದಲ್ಲಿ ಮೊಬೈಲ್ ನೋಡ್ಕೊಂಡು ಮಜಾ ಮಾಡೋ ಹುಡುಗರೇ ಬಹಳ ಜನ.
ಹೌದು ಸರ್.
ಅಂಥದ್ರಲ್ಲಿ ಇಂಥ ಸಾಧನೆ ಮಾಡಿದ್ರಂದ್ರೆ ಹ್ಯಾಟ್ಸಾಪ್ ಹೇಳ್ಬೇಕು ಇಡೀ.
ನಬಿ, ಎಷ್ಟು ಜನ ನೀವೆಲ್ಲ ಮನೇಲಿರೋದು?
ಹಾ ಸರ್. ಸರ್, ಮೂರು ಜನ ಅಣ್ಣ ತಮ್ಮಂದ್ರು ಸರ್.
ಹ್ಮ್ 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 ಹೌದಾ?
ತಂದೆ ತಾಯಿ, ನನ್ನ ಹೆಂಡತಿ ಮತ್ತು ಅತ್ತಿಗೆ.
ಈಗ ನಿಮ್ಮ ನಿಮ್ಮ ಹೆಸರು
ದಾದಾ ದಾದಾಪೀರ್ ನಮ್ಮ ಬ್ರದರ್.
ಏನಾಗಬೇಕು? ಬ್ರದರ್. ಅವನು ದೊಡ್ಡವನ ಸಣ್ಣವನ?
ನನ್ಗಿಂತ ಸಣ್ಣ ಸಣ್ಣ.
ಸಣ್ಣವನ. ನೀವೇನು ಕೆಲಸ ಮಾಡ್ತೀರಿ?
ನಾನು ಸಿವಿಲ್ ಇಂಜಿನಿಯರ್ Consultant.
ಸಿವಿಲ್ ಇಂಜಿನಿಯರ್ ಇದ್ದೀರಾ? Very good, very good. ಹಾಂ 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 ನಿಮ್ಮ ಹೆಸರು?
Joy sir.
Javid. ನೀವೇನು ಮಾಡ್ತೀರಾ?
Mechanic sir.
Mechanic, two wheeler ಮೆಕ್ಯಾನಿಕಾ? ಎಲ್ಲಿ?
ಶೋರೂಮ್ನಲ್ಲಿ ಸರ್, ಹೋಂಡಾ ಶೋರೂಮ್.
ಹೋಂಡಾ ಶೋರೂಮಲ್ಲಿ. ಅವರಿಗೆ ಅವ್ರು ದೊಡ್ಡವರ ಸಣ್ಣವ್ರ ನಿಮ್ಗಿಂತ? ನೀನು ಲಾಸ್ಟ್, ನಿನ್ಗಿಂತ ದೊಡ್ಡಾತ. ಹಾಂ ಹಾಂ, ಓಕೆ ಓಕೆ ಓಕೆ.
ಮಧ್ಯದಲ್ಲಿ ಸರ್.
ಮಧ್ಯದಲ್ಲಿ. <laughs> Very good. ಈಗ ನಿಮ್ಮ ಹೆಸರು ಹೇಳ್ರಿ.
ಸುಭಾನ್ ಸರ್.
ಸುಬಾನ್ ಸಾಬ್, ನಬೀ ಸಾಬ್ ಅವರ ಫಾದರ್ ಅಲ್ವಾ? ಹಾಂ, ನೀವು ಮೊದಲು ಏನಾದ್ರು ಅನ್ಕೊಂಡಿದ್ರ ನನ್ನ ಮಗ ಹಿಂಗೆ ಹೋಗ್ತಾನಂತ?
ಇಲ್ಲ ಸರ್, ನಾನು ಒಂದೊಂದು ಕಾಲದಾಗ ಅವ್ರು ರೊಕ್ಕ ಕೊಡೋದಾಗಿಲ್ಲ ಸರ್ ನಮ್ಮ ಸಾರಿಗೆ.
ಹಾಂ ಹಾಂ
ಅವರ ತಂದೆ ತಾಯಿ ಅಂತ ನನ್ನ ಮಕ್ಕಳನ್ನು ಎಷ್ಟು ನಾನು ಹತ್ತರೂ ಅವ್ರ ಋಣ ನಾನು ಅರ್ಯಕ್ಕಾಗಲ್ಲ ಸರ್.
ಹಾಂ ಹಾಂ. ಅಲ್ಲ ನೀವು ಹಾಂ
ನಾನು ಇವತ್ತಿಗೆ ಏನಂತ ಸರ್, ನನ್ನ ಮಗ ಅಲ್ಲ ಸರ್ ನಿಮ್ಮ ಮಗ ಅಂತ ಹೇಳಿ ನಾನು ಕೈ ಹಿಡ್ತಾರೆ ಸರ್.
ಅಲ್ಲ, ಈಗ ನೀವು ಹಮಾಲಿಯಕ್ಕೆ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರ?
ನಾನು ಇಪ್ಪತ್ತು ವರ್ಷ ತಳಗದ ಮಾಡೋದು,
ಇಪ್ಪತ್ತು ವರ್ಷದಿಂದ,
ಇಪ್ಪತ್ತರಿಂದ
ಇಪ್ಪತ್ತು ವರ್ಷ ಸರ್.
ಮೂ ಮೂವತ್ತು ವರ್ಷದಿಂದ ಹಮಾಲಿಯ ಕೆಲಸ ಮಾಡ್ತಾ ಇದ್ದೀರ.
ಮೂವತ್ ಇಪ್ಪತ್ತರಿಂದ ಮೂವತ್ತು ವರ್ಷ ಮಾಡ್ತೀವಿ.
ಇಲ್ಲ, ಇಪ್ಪತ್ತು ವರ್ಷ ಸರ್.
ಇಪ್ಪತ್ತು ವರ್ಷದಿಂದ ಹಮಾಲಿಯ ಕೆಲಸ ಮಾಡ್ಕೊಂತ ನಿಮ್ಮ ಹುಡುಗನ್ನ ಅಲ್ಲಿ ಕರಾಟೆಗೆ ಬಿಟ್ಟು ಈ ರೀತಿ ಸಾಧನೆ ಮಾಡಲಿಕ್ಕೆ ನೀವು ಒಂದು ಇನ್ಸ್ಪಿರೇಷನ್ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಏನ್ ಅನಿಸ್ತಾ ಇದೆ ಈಗ ಮಲೇಷ್ಯಾಕ್ಕೆ ಹೋಗಿ ಅಲ್ಲಿ ಗೆದ್ದು ಬಂದನಲ್ಲ?
ಇದು ಒಂದು ನಾನು ಕಳಿಸಿಲ್ಲ ಸರ್, ನಮ್ಮ ಸಾರ್ ಕಳಿಸಿ.
ಹ್ಮ್ ಅಲ್ಲ, ನಿಮಗೇನು ಖುಷಿ ಆಗ್ತದ?
ನಮ್ಗೆ ಖುಷಿ ಸರ್, ಭಾಳ ಖುಷಿ ಸರ್.
ಆ ಹೌದಾ? ಎಲ್ಲ ಹುಡುಗರಿಗೆ ಏನು ಹೇಳ್ತೀರ?
ಎಲ್ಲ ಹಿಂಗೆ ಆಡ್ರಿ, ಹಿಂಗೆ ಚೆನ್ನಾಗಿರ್ರಿ, ಹಿಂಗೆ ಎಲ್ಲರೂ ಇದು ಮಾಡ್ಕೊಳ್ರಿ, ಗುಂಪಾಗಿರ್ರಿ.
ಹ್ಮ್ ಹಾಂ ಹಾಂ, ವೆರಿ ಗುಡ್. ಏನಮ್ಮ ನೀವು ನಿಮ್ಮ ತಾಯಿ, ಅವ್ರ ತಾಯಿ ಅಲ್ವಾ, ನಬಿ ಅವ್ರ ತಾಯಿ?
ಹ್ಞೂ ಸರ್.
ಹಾಂ, ಮಲೇಷ್ಯಾಕ್ಕೆ ಹೋಗಿ ಬಂದನಂದ್ರೆ ಹುಡುಗಾಟದ ಮಾಡ್ತಲ್ಲ ಅಲ್ಲಿ. ಫಸ್ಟ್ ಬಂದನಂದ್ರೆ ಇನ್ನೂ ಇನ್ನೂ ಹೆಚ್ಚಿನ ಇದು ಸಿಗುತ್ತೆ. ಏನು ಅನಿಸ್ತಾ ಇದೆ ನಿಮಗೆ ನನ್ನ ನಿಮ್ಮ ಮಗ ಮಗ ಹೋಗಿ ಬಂದನಲ್ಲ?
ಭಾಳ ಖುಷಿ ಆಯ್ತು ಸರ್. ಹ್ಞೂ ಸರ್, ಭಾಳ ಖುಷಿ ಅಂತಾರೆ ಸರ್, ಅಷ್ಟು ಖುಷಿ ಆಗುತ್ತೆ.
ಹಾಂ ಹಾಂ, ಸಣ್ಣವನಿದ್ದಾಗ್ಲಿಂದ ಹಂಗೇನಾ ಅವನು ಸ್ಪೋರ್ಟ್ಸಲ್ಲಿ ಯಾವ್ದ್ರಲ್ಲಿ?
ಹ್ಞೂ ಹ್ಞೂ ಸರ್. ಹ್ಞೂ, ಎಲ್ಲಲ್ಲಿ ಒಂದು ತಲೆ ಕೂಡ ಇದೆ ಅಲ್ಲ ಸರ್, ಎಲ್ಲಲ್ಲಿ ಫಸ್ಟ್ ಫಸ್ಟ್
ಎಲ್ಲಲ್ಲಿ ಫಸ್ಟ್, ತಾಲೂಕ್ ಲೆವೆಲ್ ಅಂತ ಹಿಡಿದು ನ್ಯಾಷನಲ್ ಲೆವೆಲ್ ಅಂತ ಹಿಡಿದು ಸ್ಟೇಟ್ ಲೆವೆಲ್ ಎಲ್ಲ ಕಡೆಗೆ ಇಂಟರ್ನ್ಯಾಷನಲ್ ವರೆಗೆ ಫಸ್ಟೇ.
ಅವ್ರಿಗೆ ಫಸ್ಟೇ ಫಸ್ಟ್ ಫಸ್ಟೇ.
ಹಾಂ, ಯಾವಾಗ ಯಾವಾಗ taluk level, state level, inter national level first ಬರ್ತಾನಲ್ಲ, ಬಂದು ಹೇಳ್ತಾ ಇದ್ದ ನಿಮಗೆ ಏನಂತ ಹೇಳ್ತಿದ್ದ?
ಹ್ಞೂ ಸರ್. ಹ್ಞೂ ಸರ್, ಆಗಲೇ ಫೋನ್ ಮಾಡಿಬಿಡ್ತಿದ್ದ ಸರ್, ಫಸ್ಟ್ ಬಂದಿನಮ್ಮ ಅಂತೇಳಿ.
ಹಾ, ಏ ಅಲ್ ಮಲೆ ಹೌದಾ?
ಅದನ್ನ ಫೋನೇ ಕಾಯ್ತಿದ್ವಿ ಸರ್ ನಾವು. ಹಾಂ.
ಮಲೇಷ್ಯಾದಿಂದಲೇ ಹೇಳ್ಬಿಟ್ನಾ?
ಹ್ಞೂ ಸರ್.
ಹಾಂ, ಏನು ಅನ್ಸಿತ್ತು ನಿಮ್ಗೆ ಅವಾಗ?
ಅಯ್ಯ, ಭಾಳ ಖುಷಿ ಅಂತ ಸರ್.
ಹಾಂ ಹಾಂ, ಭಾಳ ಖುಷಿ.
ಹ್ಞೂ.
ಹತ್ತೀನಿ ಸರ್ ನಾನು
ಹಾಂ
ಕಣ್ಣಾಗ
ಲಬ ಲಬ ಲಬ
ಹೋವಾಗ ಎಲ್ಲ
ನೀರ್ ತೆಗೆದು ಬಿಡ್ರಿ ಸರ್. ಕಣ್ಣಾಗ ನೀರ್ ತರಿಸಿದ್ರಿ ಸರ್.
ಅಳಕತ್ತೀನಿ, ಕಣ್ಣಾರ ನೀರು ಹತ್ತತ್ತೀನಿ ಸರ್.
ಹಾಂ ಹಾಂ, ಅದ ಕನ್ನಡ.
ಓ ಎಲ್ಲೇನ ಹೋಗ್ಲಿ ಸರ್, ಕಾಲು ಬಿದ್ದು ಹೋಗ್ತಾನೆ ಸರ್ ಅಂತ ಮಗ ಇಬ್ರಿಗೆ.
ಹಾಂ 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 ಹಾಂ,
ಹ್ಞೂ
ತಂದೆ ತಾಯಿ ಅಂದ್ರೆ ತುಂಬ ಗೌರವ.
ಹ್ಞೂ ಸರ್.
ಏನಪ್ಪ ಏನಂತೆ ನಿಮ್ಮ ತಮ್ಮರಿಗೆ?
ಏನಿಲ್ಲ ಅಂದ್ರೆ ಬ್ರದರ್ ಬಡದ್ರೆ ನಾನು ಪುಣ್ಯ ಅಷ್ಟೇ.
ಹಾಂ
ನನ್ಲಿದ್ದ ಅವನ್ಲಿದ್ದ ನನ್ನ ಹೆಸರು ಐತೆ, ನನ್ಲಿದ್ದ ಅವನ ಹೆಸರು ಏನಿಲ್ಲ, ಅವನ್ಲಿದ್ದಾನೆ ನನ್ನ ಹೆಸರು ಇರೋದು.
ಹಾಂ ಹಾಂ.
ಏನ್ ಹೇಳ್ತೀಯಪ್ಪ? ನೀವು ಮೆಕ್ಯಾನಿಕ್, ಇಬ್ರು ಸೇರಿ ಮೆಕ್ಯಾನಿಕ್. ನೀವು ನೀವು ಹೋಂಡಾ ಶೋರೂಮ್ ಮೆಕ್ಯಾನಿಕ್, ಅವನು ಮೆಕ್ಯಾನಿಕ್ ಆಗಿ ಕೆಲಸ ಮಾಡ್ತಾನೆ. ಏನಂತೀಯ ನಿಮ್ ಬ್ರದರ್?
ಎಲ್ಲಾರು ಖುಷಿ ನೋಡ್ಬೇಕಂದ್ರ ನಮ್ಮ ಅಣ್ಣ ಇದಾನ ಸರ್.
ಹಾ, ಖುಷಿ ಅನ್ಸುತ್ತಾ?
ನೋಡಕ.
ವೆರಿ ಗುಡ್. ನೀವು ವರ್ಷ ಮಾಡ್ತೀರಿ.
ನಾವು ವರ್ಷ ವೆಲ್ಡಿಂಗ್.
ಏನ್ ಅನ್ಸ್ತಾ ಇದೆ ಇಂಟರ್ನ್ಯಾಷನಲ್ ಫಸ್ಟ್ ಬಂದ?
ತುಂಬ ಖುಷಿ ಅನಿಸ್ತಾ ಇದೆ.
ಹಾ
ಪಬ್ಲಿಕ್ ನೋಡಿ ಭಾಳ ಸಂತೋಷ ಆಯಿತು.
ಹಾ
ಎಲ್ಲ ಭಾಳ ಒಂದು ಹೆಮ್ಮೆ ಅನಿಸುತ್ತೆ ಸರ್, ಭಾಳ ಹೆಮ್ಮೆ.
ಹೆಮ್ಮೆ ಅನಿಸುತ್ತೆ. ಏ ಸಣ್ಣ ಇದ್ದಾಗ್ಲಿಂದ ಹಂಗ ಮಾಡ್ತಿದ್ನಾ ಎಲ್ಲ ಆಕ್ಟಿವಿಟೀಸ್?
ಹಾಂ, ಎಲ್ಲ ಪೂರಾ ಮೊದ್ಲಾಗ್ಲಿಂದನೇ ತುಂಟಾನೆ.
ಹಾ, ಹೌದಾ?
ಹಂಗಾಗಿ ಇವತ್ತು ಅದಕ್ಕೆ ಮುಂದೆ ಅರಿಬೇಕಂದ್ರೆ ಅದೇ ಕಾರಣ.
ಹಾ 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 ಇನ್ನು ಅವನಿಗೆಲ್ಲ ಒಳ್ಳೆ ಫ್ಯೂಚರ್ ಸಿಗ್ಲಿ ಅಂತ.
ಒಳ್ಳೆ ಆಮೇಲೆ ಎಲ್ಲದಕ್ಕಿಂತ ಒಂದು ಗೌರವ ಅಂತ ಹೇಳಿದ್ರೆ ಸುಭಾಷ್ ಸಾರನೇ ಇವತ್ತು ಮೇಲೆ ಬರಕ್ ಕಾರಣ ಅವನೇ.
ಹಾ
ಬಟ್ ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟರೆ ಅವರು ಸಾರ್ ಹೆಂಗ್ ಹೇಳ್ತಾರೆ ಅವ್ರು ಕೇಳ್ಕಂತಾನೆ ಒಂದು ಬೆಳವಣಿಗೆ ಬಾಗಿಂದ.
ಹಾ ಹ್ಮ್ ಓಕೆ ಓಕೆ thanks ತಮ್ಮ. ನಿಮ್ಮ ಪತಿ ಈಗ ಅಷ್ಟು ಇಂಟರ್ನ್ಯಾಷನಲ್ ಇದನ್ನ ಫಸ್ಟ್ ಬಂದಿದ್ದಾರೆ ಮಲೇಷ್ಯಾದಿಂದ, ಏನ್ ಅನ್ಸುತ್ತೆ ನಿಮಗೆ?
ಹೆಮ್ಮೆ ಅನಿಸ್ತಾ ಇತ್ತು ಸರ್.
ಹಾ,
ನನ್ ಗಂಡ ಅಂದ್ರೆ ನನಗೆ ಒಂಥರ ಹೆಮ್ಮೆ.
ಹೆಮ್ಮೆ ಅನ್ಸುತ್ತೆ. ಅವ್ರು ಹೇಳ್ತಾ ಇದ್ರ ಅಲ್ಲಿಂದ ಹೇಳ್ತಾ ಇದ್ರ ಈ ತರ ಹೋಗ್ತಾ ಇದ್ದೀನಿ, ಈ ತರ ಮೆಡಲ್ ಬಂತು ಅಂತೇಳಿ?
ಆ ಹಾ ಸರ್, ಹೇಳಿದ್ರು ಫೋನ್ ಮಾಡಿ.
ಹಾ
ಅವಾಗ ತುಂಬಾ ಖುಷಿ ಆಯ್ತು, ತುಂಬಾ ಸಂತೋಷ ಆಯ್ತು.
ಹಾ ಹಾ
ಅವ್ರ ಮದ್ವೆ ಆದ್ರೂ ಕೂಡ ಅವ್ರು ಅವ್ರ ಇದನ್ನ ಬಿಟ್ಕೊಟ್ಟಿಲ್ಲ.
ಎಸ್, ಈಗ ಮದುವೆ ಆದ್ಮೇಲೆ ನಿಂತ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ ಬಹಳ ಜನ, ಸಾಧನೆಗಳು ನಿಂತ್ಕೊಂಡ್ಬಿಡ್ತಾವ ಅಂತ ಹೇಳ್ತಾರೆ.
ಅದು ಅವ್ರ ತಪ್ಪು ಸರ್.
ಹಾ, ಈಗ ಮದುವೆ ಆದ್ಮೇಲೆ ಕೂಡ ನೀವು ಅಷ್ಟು ಅವರಿಗೆ ಇದನ್ ಕೊಡ್ತಾ ಇದೀರಂತ, ಸಪೋರ್ಟ್ ಕೊಡ್ತಾ
ಅದನ್ನ
ಎಲ್ರು ಫ್ಯಾಮಿಲಿಯರಲ್ಲೇ ಸಪೋರ್ಟ್ ಮಾಡ್ತಾರೆ.
ಇದೀರ ಅಂತದ್ದು ಅಲ್ಲ?
ಎಲ್ರು ಸರ್, ನಾನೇ ಅಂತಲ್ಲ, ಎಲ್ಲ ಫ್ಯಾಮಿಲಿ ಹಂಗೆ ಸಪೋರ್ಟ್
ಹಾ.
ಇಡೀ ಇವ್ರೊಬ್ರೇ ಅಲ್ಲ.
ಮಾಡ್ತಾರೆ.